ಹಾಯ್ ವೀಕ್ಷಕರೇ, ಇವತ್ತಿನ ನನ್ನ ರೆಸಿಪಿ ಚಿಕನ್ ಸುಕ್ಕ. ಚಿಕನಲ್ಲಿ ತುಂಬ ಥರ ಡಿಫ್ರೆಂಟ್ ಡಿಫ್ರೆಂಟ್ ಐಟಮ್ಸ್ ಮಾಡಿ ಹಾಕಿದ್ದೇನಲ್ಲ, ಸೊ ಸುಕ್ಕ ಹಾಕಲಿಲ್ಲ. ಇಲ್ಲಿ ನಾನೇ ಮಸಾಲೆ ರೆಡಿ ಮಾಡಿಕೊಂಡು ನಾನೇ ಸುಕ್ಕ ಹಾಕಿದ್ದೇನೆ. ಟೈಸನಲ್ಲಿ ಮಾಡಿದರೆ ಇನ್ನೂ ತುಂಬ ಚೆನ್ನಾಗಿ ಬರುತ್ತೆ. ಇಲ್ಲಿ ಬಾಯ್ಲರಲ್ಲಿ ತೋರಿಸ್ತಿದ್ದೇನೆ ನಿಮಗೆ. ಬಟ್ ಟೇಸ್ಟ್ ಒಂದೇ ಥರ ಬಂದಿರುತ್ತೆ, ತುಂಬಾ ಚೆನ್ನಾಗಿರುತ್ತೆ, ತುಂಬಾ ಯಮ್ಮಿಯಾಗಿರುತ್ತೆ ಈ ಟೇಸ್ಟ್. ಸೊ ಸುಕ್ಕದಲ್ಲೇ ನಾವು ಊಟ ಮಾಡ್ಬೋದು, ಬೇರೆ ಪದಾರ್ಥ ಬೇಕಂತಿಲ್ಲ. ನೀವು ಈ ಥರ ಒಮ್ಮೆ ಮಾಡಿ ನೋಡಿ, ನೋಡುವಾಗಲೇ ತುಂಬ ಚೆನ್ನಾಗಿ ಬಂದಿದೆ ಅಲ್ಲ, ಅಷ್ಟೇ ಟೇಸ್ಟಿಯಾಗಿ ಕೂಡ ಇರುತ್ತೆ. ಹಾಗಾದರೆ ನೋಡುವ ಯಾವ ರೀತಿ ಮಾಡೋದಂತ. ಇಲ್ಲಿ ನಾನು ಚಿಕನ್ ಸಣ್ಣ ಸಣ್ಣ ಪೀಸಾಗಿ ಕಟ್ ಮಾಡಿ ಇಟ್ಕೊಂಡಿದ್ದೇನೆ. ಇದೊಂದು 500 ಗ್ರಾಮ್ ಉಂಟು, ಸ್ಕಿನ್ಲೆಸ್. ಒಂದು ಕಡಾಯಿಗೆ ಕುಕ್ಕಿಂಗ್ ಆಯಿಲ್ನ ಹಾಕ್ಕೊಳ್ತಿದ್ದೇನೆ. ತುಪ್ಪ ಕೂಡ ಯೂಸ್ ಮಾಡ್ಬೋದು. ಇಲ್ಲಿ ನಾನು ಗರಂ ಮಸಾಲನ ಹಾಕ್ತಿದ್ದೇನೆ. ಏಲಕ್ಕಿ, ಚಕ್ಕೆ ಮತ್ತು 2 ಲವಂಗದ ಎಲೆ. ಸೊ ಇದು ಫ್ಲೇವರಿಗೆ ಇದನ್ನೆಲ್ಲ ಹಾಕೊಂಡಾದ ನಂತರ ಆನಿಯನ್ ಕಟ್ ಮಾಡಿ ಇಟ್ಕೊಂಡಿರೋ ಆನಿಯನ್ನ ಆ್ಯಡ್ ಮಾಡ್ತಿದ್ದೇನೆ. ಇಲ್ಲಿ ನಾನು ಮೀಡಿಯಮ್ ಸೈಜ್ನ 2 ಆನಿಯನ್ ಯೂಸ್ ಮಾಡಿದ್ದೇನೆ. ಇದು ಸ್ವಲ್ಪ ಫ್ರೈ ಆಗಲಿ. ಸ್ವಲ್ಪ ಅದಕ್ಕೆ ಜಿಂಜರ್ ಗಾರ್ಲಿಕ್ ಪೇಸ್ಟ್ನ ಆ್ಯಡ್ ಮಾಡ್ತಿದ್ದೇನೆ. ನಾನು ಗಾರ್ಲಿಕ್ ಬೇರೆ ಜಿಂಜರ್ ಬೇರೆ ಬೇರೆ ಮಾಡಿ ಇಟ್ಕೊಂಡಿದ್ದೆ. ಸೊ ಈಗ ನಾನು ಗಾರ್ಲಿಕ್ ಪೇಸ್ಟ್ ಹಾಕಿದೆ, ಇದು ಜಿಂಜರ್ ಪೇಸ್ಟ್. ಎಷ್ಟು ಬೇಕಷ್ಟೇ ಪ್ರಮಾಣದಲ್ಲಿ ಹಾಕ್ಕೊಳ್ಬೋದು. ಎರಡನ್ನು ಒಟ್ಟಿಗೆ ಮಾಡಿಕೊಂಡ್ರೆ ಸೇಮ್ ಪ್ರಮಾಣ ಇರುತ್ತೆ. ಇಲ್ಲಿ ನಮಗೆ ಗಾರ್ಲಿಕ್ ಪೇಸ್ಟ್ ಸ್ವಲ್ಪ ಜಾಸ್ತಿ ಹಾಕ್ಕೊಂಡ್ರೂ ಏನಾಗೋದಿಲ್ಲ, ಬಟ್ ಜಿಂಜರ್ ಪೇಸ್ಟ್ ಹಾಕಿದರೆ ನಿಮಗೆ ಸ್ವಲ್ಪ ಕಹಿ ಬರುವ ಸಾಧ್ಯತೆ ಇರುತ್ತೆ. ಸೊ ಹಾಗಾಗಿ ನಾನು ಸಪ್ರೇಟ್ ಸಪ್ರೇಟಾಗಿ ಪೇಸ್ಟ್ ಮಾಡಿ ಇಟ್ಕೊಂಡಿದ್ದೇನೆ. ನಿಮಗೆ ಎಷ್ಟು ಬೇಕಷ್ಟು ಅದಕ್ಕೆ ಹಾಕ್ಕೊಳ್ಬೋದಂತ. ಇಲ್ಲಿ ನಾನು ಟೊಮೊಟೊ ಯೂಸ್ ಮಾಡಿದ್ದೇನೆ. ಇದು ಮೀಡಿಯಮ್ ಸೈಜ್ನ ಒಂದೇ ಒಂದು ಟೊಮೊಟೊ, ಜಾಸ್ತಿ ಟೊಮೊಟೊ ಬೇಡ. ಮ್ಯಾಂಗ್ಳೂರ್ ಸೈಡ್ ಯಾರೂ ಕೂಡ ಚಿಕನ್ಗೆ ಹುಳಿ ಜಾಸ್ತಿ ಹಾಕೋದಿಲ್ಲ, ಲೈಟ್ ಹುಳಿ. ಸೊ ಹಾಗಾಗಿ ಇಲ್ಲಿ ನಾನು ಟೊಮೊಟೊ ಕೂಡ ಚಿಕ್ಕದೇ ಯೂಸ್ ಮಾಡಿದ್ದೇನೆ. ಆಮೇಲೆ ನಾವಿಲ್ಲಿ ತೊಳೆದಿಟ್ಕೊಂಡಿರ್ತಕ್ಕಂಥ ಚಿಕನ್ನ ಆ್ಯಡ್ ಮಾಡ್ತಿದ್ದೇನೆ. ಇದು ಚೆನ್ನಾಗಿ ಅದರಲ್ಲಿ ಬೇಯಬೇಕು. ಈ ಚಿಕನ್ ಆ್ಯಡ್ ಮಾಡ್ಕೊಂಡಾದಮೇಲೆ ಅದಕ್ಕೆ ಸ್ವಲ್ಪ ಅರಿಶಿನ ಹುಡಿ ಹಾಕ್ಕೊಳ್ತಿದ್ದೇನೆ. ರುಚಿಗೆ ತಕ್ಕಷ್ಟು ಉಪ್ಪು. ಉಪ್ಪು ಸ್ವಲ್ಪ ಇಲ್ಲಿ ಸ್ಟ್ರಾಂಗಾಗಿ ಹಾಕ್ಕೊಳ್ಳಿ, ಯಾಕಂದರೆ ಚಿಕನ್ ಉಪ್ಪನ್ನೇ ಇಲ್ಲೇ ಹೇಳ್ಕೊಳ್ಳೋದು ಈ ಸ್ಟೇಜ್ನಲ್ಲೇ. ನೀವು ಮತ್ತೆ ನೀವು ಎಷ್ಟು ಉಪ್ಪು ಹಾಕಿದರೂ ಅದು ಗ್ರೇವಿಯಲ್ಲಿ ಇರುತ್ತೆ ವಿನಃ ಚಿಕನ್ ಅದನ್ನು ಹೀರ್ಕೊಳ್ಳೋದಿಲ್ಲ. ಸೊ ಹಾಗಾಗಿ ಇಲ್ಲಿ ನೀವು ಅದಕ್ಕೆ ಕರೆಕ್ಟಾದದಲ್ಲಿ ಉಪ್ಪು ಹಾಕಿಬಿಟ್ರೆ ನೆಕ್ಸ್ಟ್ ಹಾಕಬೇಕಂತ ಇರೋದಿಲ್ಲ. ಸೊ ಇಷ್ಟು ಮಾಡಿಬಿಟ್ಟು ಮಿಕ್ಸ್ ಮಾಡಿ ಲಿಡ್ ಕ್ಲೋಸ್ ಮಾಡಿಬಿಟ್ಟು ಬೇಯಲಿಕ್ಕೆ ಬಿಡಿ. ಅದು ಬೇಯುವಷ್ಟರಲ್ಲಿ ನಾವಿಲ್ಲಿ ಮಸಾಲೆಗೆ ರೆಡಿ ಮಾಡ್ಕೊಳ್ಳುವ. ನಾನಿಲ್ಲಿ ತುರಿದಿರೋ ಕೊಬ್ಬರಿ ಕೂಡ ಆಗ್ಬೋದು, ಇಲ್ಲ ತೆಂಗಿನಕಾಯಿ ಕೂಡ ಆಗುತ್ತೆ. ತೆಂಗಿನಕಾಯಿ ತಗೊಂಡ್ರೆ ಸ್ವಲ್ಪ ಸ್ವೀಟ್ನೆಸ್ ಆಗಿ ಬರುತ್ತೆ, ಚೆನ್ನಾಗಿರುತ್ತೆ. ಇದನ್ನೊಂದು ಬ್ರೌನ್ ಕಲರ್ಗೆ ಬರುವಷ್ಟು ಹುರ್ಕೊಳ್ಬೇಕು ನೋಡಿ.
ಸೊ ಇದೀಗ ಆಗಿದೆ ಆಲ್ಮೋಸ್ಟು. ಇದಕ್ಕೆ ಸ್ವಲ್ಪನೇ ಸ್ವಲ್ಪ ನಾನು ಕರಿಬೇವನ್ನು ಆ್ಯಡ್ ಮಾಡ್ತಿದ್ದೇನೆ. ಕರಿಬೇವು ಮತ್ತು ಈ ತೆಂಗಿನ ತುರಿಯನ್ನು ಚೆನ್ನಾಗಿ ಹುರ್ಕೊಳ್ಬೇಕು. ಇದನ್ನೊಂದು ಮಿಕ್ಸಿ ಜಾರ್ಗೆ ಹಾಕ್ಕೊಂಡ್ಬಿಟ್ಟು ಕೂಲಾದ ನಂತರ ಹಾಕ್ಕೊಳ್ಳಿ. ಇದು ಸ್ವಲ್ಪ ಬಿಸಿ ಉಂಟು, ನಾನು ಹಾಕಿಬಿಟ್ಟು ಹಾಗೆಯೇ ಇಡ್ತೇನೆ. ಸೊ ಬಿಸಿ ಬಿಸಿ ಆದರೆ ನಿಮಗೆ ಗ್ರೈಂಡ್ ಆಗಬಾರ್ದು ಮಿಕ್ಸಿಗೆ ಪೆಟ್ಟು. ನೋಡಿ, ಇದೀಗ ಕೂಲಾಗಿದೆ. ಇದನ್ನು ನಾನು ಗ್ರೈಂಡ್ ಮಾಡ್ಕೊಳ್ತೀನಿ. ನೋಡಿ, ಈ ಅದಕ್ಕೆ ಗ್ರೈಂಡ್ ಮಾಡಿಕೊಂಡ್ರೆ ಸಾಕಾಗತ್ತೆ, ನಯಸ್ಸಾಗಬೇಕಂತ ಇಲ್ಲ. ಅದೀಗ ಇಟ್ಕೊಂಡು ನಾವು ಬೇಯಲಿಕ್ಕೆ ಇಟ್ಟಿದ್ವಲ್ಲ ಚಿಕನ್, ಅದು ಬೆಂದಿದೆಯಾ ನೋಡುವ. ವಾ, ನೋಡಿ ಪರ್ಫೆಕ್ಟಾಗಿ ಈಗ ಬೆಂದಿದೆ ಇದು. ನೋಡುವ ಒಂದೊಂದು ಸಲ. ಸೊ ಜಾಸ್ತಿ ಮೆತ್ತಗೆ ಬೇಯಿಸ್ಕೊಳ್ಬೇಡಿ, ಕಲಡಿ ಹೋಗೋ ಥರ. ಮೀಡಿಯಮ್ ಅಂದರೆ ನಮಗೆ ಬೆಂದರೆ ಸಾಕು, ಇನ್ನು ಜಾಸ್ತಿ ಓವರಾಗಿ ಬೇಯೋದು ಬೇಡ. ಇದು ನನ್ನ ಚಿಕನ್ ಮಸಾಲ ಹುಡಿ, ಇದು ನಾನು ಮೊದಲೇ ಹಾಕಿದ್ದೇನೆ ನಾನು. ಸೊ ಇನ್ನೂ ನಿಮಗೆ ಇದರ ಇಂಗ್ರೀಡಿಯೆಂಟ್ಸ್ ಬೇಕಂದರೆ ನಾನು ಡಿಸ್ಕ್ರಿಪ್ಷನ್ ಬಾಕ್ಸಲ್ಲಿ ಹಾಕ್ತೇನೆ. ಸೊ ನೀವು ಅದನ್ನು ನೋಡ್ಕೊಂಡ್ಬಿಟ್ಟು ಪ್ರಿಪೇರ್ ಮಾಡಿ ಇಟ್ಕೊಳ್ಳಿ. ಇದೊಂದು ಪುಡಿ ಬಿಟ್ಟರೆ ನಾನು ಬೇರೆ ಏನೂ ಹಾಕಲಿಲ್ಲ ಇದಕ್ಕೆ. ಆ ಪುಡಿ ಹಾಕಿಬಿಟ್ಟು ನಾನೇನು ಗ್ರೈಂಡ್ ಮಾಡಿ ಇಟ್ಕೊಂಡಿದ್ದೆ ತೆಂಗಿನಕಾಯಿ ಮತ್ತು ಕರಿ ಲೀವ್ಸು, ಅದನ್ನು ಹಾಕಿದರೆ ಆಯಿತು. ನಿಮ್ಮ ಈ ಗರಂ ಮಸಾಲ ಮತ್ತು ಕುಮಿನ್ ಪೌಡರು, ಕೊರಿಯಂಡರ್ ಪೌಡ್ರ್ ಎಲ್ಲನೂ ಅದರಲ್ಲಿದೆ. ಯಾವ ಮಸಾಲೆ ಹಾಕುವ ಅಗತ್ಯ ಕೂಡ ಅದಕ್ಕೆ ಇಲ್ಲ. ಸೊ ಇದು ಹಾಕ್ಬಿಟ್ಟು ನೀರೆಲ್ಲ ನೋಡಿ ಡ್ರೈ ಆಗಿಬಿಡ್ತು, ಎಲ್ಲ ಅದು ಮಸಾಲೆ ಅಬ್ಸರ್ವ್ ಮಾಡ್ಕೊಂಡ್ಬಿಡ್ತು, ನೀರೇ ಇಲ್ಲ, ಫುಲ್ಲು ಡ್ರೈ ಸುಕ್ಕ. ಸೊ ನಿಮಗೆ ಹುಳಿ ಶಾರ್ಟ್ ಆಯಿತು, ಕಮ್ಮಿ ಆಯಿತು ಅಂತ ಅಂದ್ಕೊಂಡ್ರೆ ಸ್ವಲ್ಪ ಹುಣಸೆ ಹುಳಿನ ಆ್ಯಡ್ ಮಾಡ್ಕೊಳ್ಳಿ ಲಾಸ್ಟಿಗೆ. ಇಲ್ಲಿ ನಾನು ಕರಿ ಲೀವ್ಸ್ ಹಾಕ್ತಿದ್ದೇನೆ. ಈ ಕರಿ ಲೀವ್ಸಲ್ಲಿ ತುಂಬ ಚೆನ್ನಾಗಿ ಫ್ಲೇವರ್ ಬರುತ್ತೆ. ಮತ್ತು ನಾವು ಯಾವಾಗಲೂ ಯೂಸ್ ಮಾಡ್ತೇವೆ ಕೊತ್ತಂಬರಿ ಸೊಪ್ಪು, ಸ್ವಲ್ಪ ಕೊತ್ತಂಬರಿ ಸೊಪ್ಪು ಹಾಕ್ಕೊಂಡ್ಬಿಟ್ರೆ ನಮ್ಮ ಮ್ಯಾಂಗ್ಳೂರ್ ಸ್ಟೈಲ್ ಚಿಕನ್ ಸುಕ್ಕ ರೆಡಿಯಾಗಿ ಹೋಗಿದೆ. ಹಾಗೆ ನೀವು ಬಾಯ್ಲ್ಡ್ ರೈಸ್ ಜೊತೆ ತಿಂತಾಯಿದ್ರೆ ವಾವ್, ಎಷ್ಟು ಚೆನ್ನಾಗಿರುತ್ತೆ ಗೊತ್ತಾ? ತುಂಬಾ ಚೆನ್ನಾಗಿರುತ್ತೆ ಈ ರೆಸಿಪಿ. ಒಂದು ಸಲ ಟ್ರೈ ಮಾಡಿದರೆ ಮತ್ತೆ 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 ಮಾಡುವ ಅನ್ನೋ ರೀತಿ ನಮಗೆ ಇದು ಈ ಟೇಸ್ಟ್ ಮರೆಯೋದೇ ಇಲ್ಲ, ಅಷ್ಟು ಚೆನ್ನಾಗಿ ಟೇಸ್ಟ್ ಕೊಡುತ್ತೆ. ಎಲ್ಲ ಟೇಸ್ಟ್ ಇರೋದು ಆ ಮಸಾಲೆ ಪೌಡರ್ನಲ್ಲಿ. ಒಂದು ಸಲ ನೀವೊಂದು 1 kg ಅರ್ಧ kg ಅಷ್ಟು ಮಸಾಲೆ ಪೌಡರ್ ಮಾಡಿ ಇಟ್ಕೊಂಡ್ಬಿಟ್ರೆ, ಮಳೆಗಾಲದಲ್ಲಿ ಈ ಮಸಾಲೆ ಪುಡಿ ಮಾಡೋದು ಕಷ್ಟ. ಯಾವಾಗಿದ್ರೂ ಸ್ವಲ್ಪ ಬಿಸಿಲೆಲ್ಲ ಇರಬೇಕಾದ್ರೆ ಒಣಗಿಸಿ ಮಸಾಲೆ ಪದಾರ್ಥ ಎಲ್ಲ ಒಣಗಿಸಿಬಿಟ್ಟು ಮಿಲ್ ಹಾಕ್ಕೊಂಡ್ಬಿಟ್ಟು ಇಟ್ಕೊಂಡ್ರೆ ನಿಮಗೆ ಮಳೆಗಾಲದಲ್ಲಿ ಯೂಸ್ ಆಗುತ್ತೆ. ಈಸಿಯಾಗಿ ಚಿಕನ್ ಸುಕ್ಕ ಪೌಡ್ರು ಕೂಡ ಮಾಡಿಟ್ಕೊಳ್ಬೋದು. ಇಲ್ಲಾಂದರೆ ನಮ್ಮ ವೆಜಿಟೇಬಲ್ ಗ್ರೇವಿ, ಮೀನು ಕರಿಗೆಲ್ಲ ಕೂಡ ನಾವು ಮಸಾಲೆನ ರೆಡಿ ಮಾಡಿ ಇಟ್ಕೊಳ್ಬೋದು.
ಹೀಗೆ ಮಾಡಿ ಇಟ್ಕೊಂಡ್ರೆ ರಪ್ಪಂತ ಚಿಕನ್ ಸುಕ್ಕ ರೆಡಿ ಆಗೋಗ್ಬಿಡುತ್ತೆ. ನೀವು ಮನೆಯಲ್ಲಿ ಮಾಡಿ ನನಗೆ ಹೇಗೆ ಆಗಿದೆ ಅಂತ ಕಾಮೆಂಟ್ ಮಾಡಿ ತಿಳಿಸಿ. ಇವತ್ತಿನ ನನ್ನ ಈ ರೆಸಿಪಿ ಇಷ್ಟ ಆಗಿದರೆ ಸಬ್ಸ್ಕ್ರೈಬ್ ಮಾಡೋದನ್ನು ಮರಿಬೇಡಿ. ನನ್ನ ವಿಡಿಯೋವನ್ನು ಕಂಪ್ಲೀಟಾಗಿ ವಾಚ್ ಮಾಡಿದ್ದಕ್ಕೆ thank you so much. ಮತ್ತು ಹೊಸ ವಿಡಿಯೋದೊಂದಿಗೆ ಮೀಟ್ ಮಾಡ್ತೀನಿ. ಅಲ್ಲಿ ತನಕ ಟೇಕ್ ಕೇರ್, ಬಾಯ್.